Welcome to my channel friends. ಇವತ್ತಿನ ವಿಡಿಯೋದಲ್ಲಿ ನಾನು ಜಾನಪದ ಸಾಹಿತ್ಯ ಅನ್ನೋ ಒಂದು ವಿಷಯದ ಬಗ್ಗೆ ಒಂದು ಪ್ರಬಂಧವನ್ನು ಬರ್ಕೊಂಡಿದ್ದೀನಿ. ಈ ಪ್ರಬಂಧವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜಾನಪದ ಸಾಹಿತ್ಯಕ್ಕೆ ಪ್ರತ್ಯೇಕವಾದ ವಿಶಿಷ್ಟ ಸ್ಥಾನ ಇದೆ. ಜಾನಪದ ಸಾಹಿತ್ಯ ತನ್ನದೇ ಆದ ಮಣ್ಣಿನ ವಾಸನೆಯನ್ನು ಮೈಗೂಡಿಸಿಕೊಂಡು ಮೇರುವಾಗಿದೆ. ಜನರ ನಿತ್ಯ ಜೀವನದ ನೋವು, ನಲಿವು, ಸುಖ, ವಿರಹವೇದನೆ, ತ್ಯಾಗ, ಕಾಮ, ಪ್ರೇಮ, ಹಾಸ್ಯ ಮುಂತಾದ ಎಲ್ಲ ನವರಸಗಳ ಸಮ್ಮಿಳನದ ಅಭಿವ್ಯಕ್ತಿಯೇ ಜಾನಪದ ಸಾಹಿತ್ಯ. ಜಾನಪದ ಸಾಹಿತ್ಯ ಯಾವ ಮಹಾಕಾವ್ಯಕ್ಕಿಂತಲೂ ಕಡಿಮೆಯೇನಲ್ಲ. ಇದನ್ನು ಸೃಷ್ಟಿಸಿದ ಅನಾಮಧೇಯ ಅಜ್ಞಾತ ಕವಿಗಳ ಜಾಣ್ಮೆಯು ನಮ್ಮನ್ನು ಅಚ್ಚರಿಗೊಳಿಸುತ್ತದೆ, ಭಾವಪರವಶರನ್ನಾಗಿ, ವಿಚಾರಪರವಶರನ್ನಾಗಿ ಮಾಡುತ್ತದೆ. ಇದರಲ್ಲಿ ಲಾವಣಿ, ಕೋಲಾಟದ ಪದಗಳು ಹೀಗೆ ಹಲವು ವಿಧಗಳಿವೆ. ತಮ್ಮ ಮನಸ್ಸಿನ ಅಂತರಾಳದಲ್ಲಿ ಹೊಮ್ಮಿ ಬರುವ ಭಾವನೆಗಳನ್ನು ಸರಳ ಸುಂದರವಾದ ಆಡುಭಾಷೆಯಲ್ಲಿ ಅಭಿವ್ಯಕ್ತವಾಗಿರುವುದನ್ನು ನೋಡಿದರೆ ಇದನ್ನು ಸೃಷ್ಟಿಸಿದವರ ಜಾಣ್ಮೆ, ಅವರ ಹಿಂದಿನ ಸಾಮಾಜಿಕ ಸ್ಥಿತಿಗಳ ಅರಿವು ಉಂಟಾಗುತ್ತದೆ. ಆ ಭಾಷೆಯ ಸೊಬಗಿಗೆ, ಆ ಹಾಡುಗಳ ಮಾಧುರ್ಯಕ್ಕೆ ಮೈಮರೆಯುತ್ತದೆ. ಜಾನಪದ ಸಾಹಿತ್ಯದಲ್ಲಿ ವ್ಯಕ್ತವಾಗದ ವಿಷಯವೇ ಇಲ್ಲವೆನಿಸುತ್ತದೆ. ಕವಿರಾಜ ಮಾರ್ಗದಲ್ಲಿ ಕವಿಯು ಕಾವ್ಯ ಪ್ರಯೋಗ ಪರಿ ಪರಿಣತ ಮಿತಿಗಳ್ ಎಂದು ಹೇಳಿರುವುದು ಈ ಜನಪದಕಾರರನ್ನು ಕುರಿತೇ ಇರಬಹುದು. ಈ ಕೆಳಗಿನ ಕೆಲವು ಪದ್ಯಗಳು ಹಳ್ಳಿಯ ಮುಗ್ಧ ಜನರ ಜೀವನಕ್ಕೆ ಕನ್ನಡಿಯಂತಿವೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಕಲ್ಲು ಕಾವೇರಿ ಕಪಿನೀಯ ನೆನೆದಾರೆ ಹೊತ್ತಿದ್ದ ಪಾಪ ಪರಿಹಾರ. ಹೀಗೆ ನಿತ್ಯ ಚಟುವಟಿಕೆ ನಸುಕಿನಲ್ಲಿಯೇ ಪ್ರಾರಂಭವಾಗುತ್ತದೆ. ಜಾನಪದ ಸಾಹಿತ್ಯದಲ್ಲಿ ಹೆಣ್ಣಿಗೆ ಮಹತ್ವದ ಸ್ಥಾನವಿರುವುದನ್ನು ಕಾಣುತ್ತೇವೆ.
ಈ ಸಾಹಿತ್ಯದಲ್ಲಿ ಯಾವುದೇ ಆಯಾಮಗಳಲ್ಲಿ ನೋಡಿದರೂ ಹೆಣ್ಣು ತ್ಯಾಗ ಬಲಿದಾನಗಳ ಪ್ರತೀಕವಾಗಿದ್ದಾಳೆ. ಅವಳ ಹೃದಯ ಶ್ರೀಮಂತಿಕೆಯು ಅಪಾರವಾಗಿದೆ. ಮಗುವನ್ನು ಲಾಲಿಸುತ್ತಾ ಆನಂದ ಪರವಶಳಾದ ತಾಯಿ ಹೀಗೆಂದು ನಲಿಯುತ್ತಾಳೆ: ಮುತ್ತುಗದ ಹೂವು ಕಡುಚಂದ, ಕಂದಯ್ಯನೇ ಚಂದ ನಮ್ಮ ಮನೆಗೆಲ್ಲ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ಪ್ರಬಂಧದ ವಿಚಾರ. ಸೊ ಯಾರಿಗೆಲ್ಲ ಇದು ಟೆಂತ್ ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಈ ಒಂದು ಜನಪದ ಸಾಹಿತ್ಯದ ಬಗ್ಗೆ ವಿಷಯವನ್ನೇನಾದರೂ ನೀವು ಪ್ರಬಂಧದ ರೀತಿಯಲ್ಲಿ ಬರೆಯುವಾಗ ಇವತ್ತಿನ ಒಂದು ಈ ನಾನೇನು ತಿಳಿಸ್ಕೊಟ್ಟಿದ್ದೀನಿ ಈ ಪ್ರಬಂಧ ನಿಮಗೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಒಂದು ವಿಷಯದ ಪ್ರಬಂಧವನ್ನು ನಾನು ಓದಿ ನಿಮಗಾಗಿ ತರ್ತೀನಿ. So till then, bye.